ಓ ಹಂಗೆ.
ಹ್ಞೂ ಹ್ಞೂ ಕೊಡ್ರಿ ನನ್ನ ಕಡೆ. ಓಂ ಇದ್ರ ಇದ್ರಾಗ ಇಟ್ಬಿಡ್ರಿ, ಎತ್ತಿ ಇದನ್ನ ಎಲ್ಲ ಎತ್ತಿ ಇಟ್ಬಿಡ್ರಿ.
ಇದು ಯಡಿಯೂರು ಸಿದ್ಧಲಿಂಗೇಶ.
ನಾನು ಒಟ್ಟು ಕೂಡ ಕೊಡ್ರಿ, ನಾ ಹೊಳ್ಳಿ ನಾ ತಾಟಲ್ಲಿ ಕೊಡ್ತೀನಿ.
ಇವೆಲ್ಲ ಇವು ಬೇಕ್ರೆ.
ಹಾಂ, ಮತ್ತು ಇದು ಲಿಂಗ ತಗೋರಿ, ಲಿಂಗ ತಗೋರಿ ಲಿಂಗ.
ಲಿಂಗ ತಕೊಡ್ರಿ.
ಹಾಂ, ಅವೆಲ್ಲ ಅವೇನು
ಒಂದಿಷ್ಟು ಲಿಂಗು ಇಲ್ಲೇ ಇಟ್ಟಿದ್ದೆ ಶ್ರೇಯಸ್ ಅಂತ.
ನೋಡ್ತೀನಿ ನೋಡ್ರಿ, ಹೊಳ್ಳಿ ಹೊಳ್ಳಿ ನೋಡು ನೋಡ್ರಿ. ಹಾಂ, ತಗೋರಿ, ಅದನ್ನ ಮ್ಯಾಗ ಇಡ್ರಿ ಅಲ್ಲಿ. ಹ್ಞೂ, ಅಲ್ಲೇ ಇಡ್ರಿ. ಅವು ಉಳ್ಕಿದೆಲ್ಲ ಕೊಡ್ರಿ. ಅವೆಲ್ಲ ಫೋಟೋಗಳು ತೆಗೀರಿ. ರಾಘವಪ್ಪ ನಾವು ಓಟೆಲ್ಲ ತೆಗೆದು ಬಿಡ್ರಿ ಒತ್ತಾಟಿನ ಮ್ಯೂಸಿಯಮ್.
ರಾಘವೇಂದ್ರ ಸ್ವಾಮಿಗಳು ಎಲ್ಲ ತೆಗೆದು ಹಾಂ ಅವನು ಕೊಡ್ರಿ. ಸತ್ಯನಾರಾಯಣ
ಅವ ಸ ಇದು ಮಾಡಿ, ಈ ಜಾಗ ಕುಲ್ಲ ಮಾಡಿದ್ರಿ.
ಚಾಕುಲ ಮಾಡಿ.
ಹ್ಞೂ, ಇಡ್ರಿ. ಹ್ಞೂ, ತೆಗೀರಿ ಸರ್.
ಹ್ಞೂ ಸರಿ ಸರಿ, ತೆಗಿ ಪ್ಲೇಟ್ ತೆಗಿಯಮ್ಮ, ಪ್ಲೇಟ್ ತೆಗಿಯಮ್ಮ.
ತೆಗೀರಿ ಹಾಕೋರೆಲ್ಲ. ಅವೆಲ್ಲ ಮಂತ್ರ ತಂತ್ರ ತೆಗೀರವು. ಲಕ್ಷ್ಮಿ ಫೋಟೋ ತೆಗೀರಿ, ಎಲ್ಲ ಎಲ್ಲ ತೆಗೆದು ಕೊಡ್ರಿ.
ಕೃಷ್ಣ ತೆಗೆದು
ನೀವು ಸಾಕು ಸರಿ, ನಾ ತೆಗಿತೀನಿ ಆದ್ರೆ.
ಹ್ಞೂ ಸರಿ, ಈ ಕಡೆ ಬರ್ರಿ. ಹಾಂ,
ಹಾಂ, ಅಂದ್ರೆ ನಾ ತೆಗಿತೀನಿ ಬಿಡ್ರಿ, ನೀವು ಬಿಡ್ರಿ.
ಹಗರ್ಕ ಬಿದ್ದೆ.
ಇಲ್ಲಿ ಅಜ್ಜ ಉಡಿಯಾಗ ಹಿಡಿತೀರಿ.
ಶರಣ ಬೇಡ ಬೇಡ.
ಅಜ್ಜ ಹಾಕ ಹಾಕ.
ವೀರಭದ್ರೇಶ್ವರ
ಮನೆ ದೇವ್ರು
ಮನೆ ದೇವ್ರನ್ರಿ. ಹ್ಞೂ
ನಮ್ಮ ಮನೆ ದೇವರು ವೀರಭದ್ರೇಶ್ವರ ಮೊದಲು ಇದ್ರು.
ಬೇಡ ಅಂತ.
ಯಾವ್ದ್ರಿ? ಇವ್ರ ಮನೆ ದೇವ್ರ ಯಾವ್ದ್ರಿ? ಇವ್ರ ಮನೆ ದೇವ್ರ ಇದು. ಇವ್ರ ಮನೆ ದೇವ್ರ ಯಾವ್ದು ಇದು? ಮತ್ತೆ ಮನೆ ದೇವ್ರ ಗದ್ಲಕ್ಕೆ ಬಿದ್ದಿರಿ ಏನಾಗೆ? ಮನೆ ದೇವರು, ಕುಲದೇವರು, ಎಲ್ಲ ದೇವರು ಲಿಂಗಯ್ಯ. ನೀವ ಇಷ್ಟು ಲಿಂಗಯ್ಯನೇ ಹೌದಲ್ರಿ? ಎಲ್ಲಿ ಒಂದ್ ಸ್ವಲ್ಪ ಕನ್ಫ್ಯೂಷನ್ ಮಾಡಿದ್ರಿ.
ಮತ್ತು ಅವನು ವೀರಭದ್ರ ಲಿಂಗನ ಬಿಟ್ಟಿಲ್ಲ ಅಲ್ಲಿ. ವೀರಭದ್ರ ಬಿಡ್ಬೇಕಾದ್ರೆ ಲಿಂಗನ ಬಿಟ್ಟು ವೀರಭದ್ರ
ಎಲ್ ಎಲ್ಲಿನೂ ಒಂದ್ ಚೂರು ಕನ್ಫ್ಯೂಸ್ ಮಾಡ್ಕೋಬಾರ್ದ್ರಿ. ನಾವು ಕನ್ಫ್ಯೂಸ್ ಮಾಡ್ಕೊಂಡೇವ ಏನಾಕತ್ರಿ, ಮತ್ತೆ ತಪ್ತೈತ್ರಿ ಇದೆಲ್ಲ. ಇದ್ರಾಗ ಒಂದ್ ಏನ ಇಟ್ಟಾರ ನೋಡ್ರಿ, ಇದನ್ನ ಪೂಜೆ ಮಾಡೋದು.
ಕೃಷ್ಣ ಕೃಷ್ಣ ಉಡುಪಿ ಕೃಷ್ಣ ಉಡುಪಿ ಕೃಷ್ಣ ತಗೋಕತ್ಯಾರ್ರಿ.
ಹಾ, ಇದನ್ನೊಂದು ಪೂಜೆ ಮಾಡೋದು ಇದನ್ನ.
ಜಯಂತ್
ಜಯಂತನ್ರಿ.
ನೋಡು ಸಂಧ್ಯಾಗ
ಹ್ಮ್
ಲಕ್ಷ್ಮಿ
ಮನೆ ಪೂಜೆ ಅದು ಎಂಡ್.
ಹ್ಮ್ ಹ್ಮ್
ಕೊಡ ಪೂಜೆ ಇದು ಮಾಡ್ರನ, ಪೂಜೆ ನೀರು ಬಳಸಿ ಇದು ಮಾಡ್ರಿ.
ಹಾಂ ಹಾಂ
ಗುರುಗಳೇ.
ನಿಂದ್ರ
ಹ್ಞೂ, ಆಯ್ತು ರೀ. ಈಗೆಲ್ಲ ಒಟ್ಟು ಅದಾವಲ್ರಿ. ಯಾವುದು ಚನ್ನಬಸವಣ್ಣನವರು, ಬಸವಣ್ಣನವರು, ಯಡಿಯೂರು ಸಿದ್ಧಲಿಂಗೇಶ್ವರರು ಗುರುಗಳದಾರ.
ಚನ್ನಬಸವ.
ಮತ್ತು ಇದು ಇದು ಅದಲ್ರಿ. ಆಯ್ತು, ಇಷ್ಟೇ ಇರ್ಲಕ್ಕ. ಈಗ ನಾಳೆ ನಾಳೆಗೆ ಏನದ ಉಳ್ಕಿದ್ದೆಲ್ಲ ತೆಗೀರಿ ಮತ್ತೆ. ಹಾಂ ರೀ, ಉಳ್ಕಿದ್ದೇನು ತೆಗಿಯೋದೆಲ್ಲ ತೆಗೀರಿ.
ಹಾಂ ಹಾಂ ಹಾಂ
ಈ ಬಸವಣ್ಣನ ಇದಕ್ಕೂ ಫೋಟೋ ಪೂಜೆ ಮಾಡುವಂಗಿಲ್ಲ, ಇದಕ್ಕೆ ನೀರು ಹಚ್ಚಿ ಒರೆಸೋದಿಲ್ಲ.
ಹಾಂ ಹಾಗೆ
ಹಂಗೆ ಒರೆಸಿ ಇದು ಮಾಡ್ರಿ.
ಇದು ಸ್ವಚ್ಛ ಒರೆಸ್ರಿ, ಹೂವು ಏರಿಸ್ರಿ, ಪತ್ರಿ ಏರಿಸ್ರಿ, ದೀಪ ಹಚ್ಚಿಡ್ರಿ, ಊದಿನ ಕಡ್ಡಿ ಬೆಳಗ್ರಿ.
ಹಾಂ
ಆದ್ರೆ ಬಾಣ ಹಿಡಿದು ಪೂಜೆ ಮಾಡೋದು ಮಾಡಂಗಿಲ್ಲ. ಕೇವಲ ಬಾಣ ಹಿಡಿದಾಗ ಎದಕ್ಕೆ ರೀ? ಕೇವಲ ಇಷ್ಟಲಿಂಗ ಈಗ ಅಷ್ಟೇ, ಹೌದಲ್ರಿ?
ಕೊಳ್ಳ ಲಿಂಗಕ್ಕೆ ರೀ
ಇಷ್ಟಲಿಂಗ ಈಗ ಅಷ್ಟೇ.
ಅಂದ್ರೆ
ಇಲ್ಲಿ ಬಾನ ಪ್ರಸಾದ್ ತೋರ್ಸೋದು.
ಪ್ರಸಾದ ನೈವೇದ್ಯ
ಹಾಂ, ಅಂಜ ಜಗಲಿ ಮೇಲೆ ಬಂದು ತೋರ್ಸೋದಿಲ್ಲ ರೀ,
ಹಾಂ
ಕೊಳ್ಳ ಲಿಂಗಕ್ಕೆ ತೋರಿಸ್ರಿ.
ಕೊಳ್ಳ ಲಿಂಗ ಕಷ್ಟ ಐತಿ.
ಅಟ್ಟ ದೂರ ಹಿಡಿದು ತೋರಿಸ್ರಿ.
ತೆಗಿಬೋದು ಬುದ್ಧಿ.
ಹಾಂ ರೀ, ಆಯ್ತು ಸಾಕು. ಈಗ ಇಷ್ಟ. ನಾವು ಬಸವಣ್ಣವ್ರ ಫೋಟೋ ಮಾತ್ರ ಫೋಟೋ ಪೂಜೆ ಮಾಡಂಗಿಲ್ಲ ನಾವು. ವಚನ ಇಲ್ಲಿ ಕುತ್ಕೊಂಡು ಲಿಂಗ ಪೂಜೆ ಮಾಡ್ಕೊಡ್ರಿ, ಇದು ಮಾಡಿ. ಇವು ಲಿಂಗದ ಏನದಲ್ಲ ಜಯಂತಿ ಕಟ್ರಿ ಇವ ಬರ್ರಿ.
ಶ್ರೇಯಸ್ಸು.
ಈ ಹೆಂಗೆ ಹಿಂಗೆ ಶುದ್ಧ ಸ್ವಚ್ಛ ಐತಲ್ಲ, ಹಿಂಗೆ ಉಳಿದು ಬಿಡ್ರಿ. ಮತ್ತೆ ಇದ್ರಾಗ ಯಾವ್ದ್ರ ಯಾವ್ದ್ರ ಏನೋ ಏನ್ರ ತಂತಿ ಹಿಡಿದು ಮಾಡೋದು ಮಾಡ್ಬೇಡ್ರಿ.
ಅದೇನು?
ಹಾಂ ರೀ ತಾಯಿ, ಯಾಕೆ ನಿಮ್ಮ ಜಗಲಿ ಶುದ್ಧ ಆಯಿತು, ಜಳ ಜಳ ಆಯಿತು.
ಜಗಲಿ ಜಳ ಜಳ, ಜಗಲಿ ಜಳ ಜಳ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಕೈ ಇಲ್ಲೇ ನಿಲ್ರಿ, ಇಲ್ಲೇ ನಿಲ್ರಿ ನನ್ನ ಪಕ್ಕದಾಗ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಜಯ ಬಸವರಾಜ ಭಕ್ತಜನ ಸುರಭೋಜ, ಜಯತು ಮಹಾಕಾರಣಿಕ ಲಿಂಗದೇವನ ಘನತೇಜ, ಜಯತು ಕರುಣಾ ಸಿಂಧು ಭಜಕ ಜನಬಂಧು, ಜಯ ಇಷ್ಟದಾಯಕ ರಕ್ಷಿಸು ಶ್ರೀ ಗುರು ಬಸವ ರಕ್ಷಿಸು, ಶ್ರೀ ಗುರು ಬಸವ ರಕ್ಷಿಸು, ಶ್ರೀ ಗುರು ಬಸವ. ಜೈ ಗುರು ಬಸವೇಶ ಹರ ಹರ ಮಹಾದೇವ್. ವಿಶ್ವಗುರು ಬಸವೇಶ್ವರ ಮಹಾತ್ಮ ಕಿ ಜೈ. ಸಕಲ ಶರಣ ಸಂತೋ ಕಿ ಜೈ. ಶರಣು ಶರಣಾರ್ಥಿ,
ಶರಣ.
ಶರಣು ಶರಣ, ಶರಣು ಶರಣ.
ಶರಣು ಶರಣಾರ್ಥಿ. ನಿಮ್ಮ ಮನ್ಯಾಗ ಏನು ಕಾಡಾಟ, ನಿಮ್ಗೆ ಏನು ಮನ್ಯಾಗ ಏನು ತೊಂದರೆ ಇದ್ದಲ್ರಿ, ಎಲ್ಲ ಕುರ್ನ ನಮ್ಮ ಉಡಿಯದಾಗ ಹಾಕಿರಿ, ನಾವು ತೊಗೊಂಡು ಹೊಂಟೇವು. ಎಲ್ಲ ತಲೆ ಚಿಂತೆ ಬಿಡ್ರಿ, ಎಲ್ಲ ಒಳ್ಳೇದಾಕತ್ತಿರ್ತಾರೆ. ದಿವ್ಸ ದಿವ್ಸಕ್ಕೆ ಎಲ್ಲ ಒಳ್ಳೇದಾಕತ್ತಾರೆ ರೀ. ಅವೆಲ್ಲ ಏನು ನಿಮ್ಮ ಮನ್ಯಾಗ ಕಾಡಾಟಿದ್ದೆ ಎಲ್ಲ ನಾವು ತೊಗೊಂಡು ಹೊಂಟೇವು. ಹಾಂ ರೀ. ಏನು ಬೆಳ್ಳಿದ
ಹ್ಞೂ ರೀ. ಹಾಂ ಹಾಂ.
ಇದ್ರೊಳಗೆ ಹಾಕ್ತೇನೆ ಬುದ್ಧಿ.
ಕಾಯಿ ಸಾರು ಮಾಡಕ್ ಕೊಡ್ರಿ
ತಿನ್ರಿ.
ಆಯ್ತು, ತಿನ್ನಾಕ್ರ.
ಮತ್ತೆ ಚಟ್ನಿ ಮಾಡಕ್ ಕೊಡ್ರಿ.
ಅದೇ ಈಗ ಈಗ ಯಾವ ಒಡಿ ಒಡೆದು ಎಲ್ಲ ತಿಂದ ಬಿಡುದು ಈಗ.
ಎಲ್ಲರಿಗೆ
ಇಲ್ಲೇ ಕೊಡ್ರಿ, ಚಟ್ನಿ ಮಾಡಿಬಿಡೋಣ.
ಅಲ್ಲ, ಈಗ ಹೊಡಿತಾರೆ ಈಗ ಹೊಡಿ ಅವ.
ಹ್ಞೂ ಹ್ಞೂ ರೀ.
ಇದ್ರ ಇದು ಏನ್ರ ಇದು ಹಾಕಿ ಗಿಡಕ್ಕೆ ನೀರು ಹಾಕಿ ಆ ತೊಳೆದು ಇಟ್ಬಿಡ್ರಿ ಮತ್ತೆ.
ಗಿಡ ಗಿಡ ಹೂವಿನ ಗಿಡಕ್ಕೆ ಹಾಕ್ರಿ.
ಫೋಟೋ ಹಾಕ್ರಿ.
ಇವು ಬಳಿ ಯಾಕೆ ಹಾಕೋಕೆ ಬರ್ತಾವಲ್ರಿ?
ಹ್ಞೂ, ಮತ್ತೆ ಅಲ್ಲಿ ಎಲ್ಲ ಮಾಡ್ಯಾರ ನೋಡ್ರಿ ಪಾಪ ಅವರು.
ಬಳಿ ಇದು ಹಾಕೋಕೆ ಈ ಕಾಲುಂಗ್ರ ಪಾಲುಂಗ್ರ ಇವು ಹ್ಞೂ
ಹಾಕ್ಬಿಡ್ರಿ ಅದ್ರಾಗ.
ಇದಕ್ಕೆ ಇದ್ರಾಗ ಅಡ್ಡೆ
ಅದೇ ಇಲ್ಲ ಇವು ರೊಕ್ಕ ಪಕ್ಕ
ಹಾಕ್ರಿ ಹಾಕ್ರಿ ಬುದ್ಧಿ. ಇವನ್ನ ಏನು ಮಾಡೋದು?
ನಾವೆಲ್ಲ ಚೀಲ ಯಾವ ಆ ಮಾಡ್ಯಾವ.
ಆಮಾಡ್ರಿ ಆಮಾಡ್ರಿ ಮತ್ತೇನು ರೀ?
ಹ್ಞೂ, ಅವು ತಿನ್ನೋದೆಲ್ಲ ಕುರ್ ಒಯ್ದಾರ ಹಾಕಿ ಇಟ್ಬಿಟ್ರಿ.
ಬುದ್ಧಿ ತಡ್ರಿ, ಇದ್ದಂಗೆ ಇದ್ರ ಹಾಕಿ ಬರ್ತೇನೆ.
ಹ್ಞೂ.
ಆ ತಿನ್ ತಿನ್ನುವೆಲ್ಲ ಒಯ್ದು ಹಾಕ್ರಿ, ಇದು ಮಾಡ್ಕೊಂಡು ಯಾವ್ದ್ರಾಗ ಕಾಮ ಕೈಯ.
ಭಯ ಭಯ ಪಡಿಸ್ಬಿಟ್ರೆ ಅವ್ರಿಗೆ, ಭಯ ಪಡಿಸ್.
ಪಾಪ ಬೈದಾಗ ಅದಾರ ಅವ್ರ.
ಎಲ್ಲ ಮುಗಿ. ಏನು ಭಯ ಇಲ್ಲಲ್ರಿ? ಏನು ಭಯ ಬೇಡಿ ತಾಯಿ. ಏ ಏನಿದ್ರು ಲಿಂಗ ಹೇಳ್ರಿ, ಲಿಂಗಯ್ಯ ನಿನ್ನ ರೂಪದಾಗ ಗುರುಗಳು ಬಂದು ಹೇಳ್ಯಾರ, ಏನಿಲ್ಲ ನನ್ನ ತೊಂದರೆ ಆಯ್ತಂದ್ರೆ ನಿನ್ನ ಬಿಡುದಿಲ್ಲ ಅಂತ ಹೇಳ್ರಿ. ಹಾಂ ರೀ, ಏನು ತೊಂದರೆ ಆದ್ರೆ ನಾನು ಕೇಳ್ರಿ, ಏನು ಚಿಂತೆ ಮಾಡ್ಬೇಡ್ರಿ. ಇವತ್ತಿನಿಂದ ಇದೇ ಕ್ಷಣದಿಂದ ನಿಮ್ಗೆ ಏನೇನು ತೊಂದರೆ ಅದಾವ, ಏನು ಏನೈತೆ ಎಲ್ಲಾನು ಅಭಿವೃದ್ಧಿ ಹಾಕೋತಕೈತಿ, ಎಲ್ಲಾನು ಏರ್ಕೋತ ಹೋಕೈತಿ. ಹೊಟ್ಟೆ ನಿಮ್ಗೆ ನೋವು ತೊಂದರೆ ಅನ್ನೋದು ಆಗುದಿಲ್ಲ. ಒಡ್ರಿ ಒಡಿ ಬಿಡ್ತಿಲ್ಲ, ಇದು ತಿನ್ನಕ್ಕೆ ಕೊಡ್ರಿ ಎಲ್ಲರಿಗೆ.
ಹ್ಞೂ
ಹೌದಲ್ಲ, ಇದು ತಿನ್ನೋದು, ಇದು ಕಡ್ಚಿತ ಒಳಗಿಂದ ಇವ ಆ ಮಾಡಿವ, ಇದು ತಿನ್ನೋದು.
ಅದು ಚಾಕು ತಗೊಂಡು ಸಣ್ಣ.
ಇದನ್ನ ಒಯ್ದಕ್ಕೆ ಅಲ್ಲಿ ಇಡುವಂಥದ್ದು. ಇನ್ನೊಂದು ಎರಡು ಮೂರು ತಿಂಗಳು ಇಟ್ಟರೆ ಏನಾಕೈತಿ? ಮತ್ತೆ ಇಂಥ ಆಹಾರ ಜಗತ್ತಿನಾಗ ಯಾವ್ದು ಇಲ್ರಿವ. ದೇವ್ರ ಎಷ್ಟು ಭದ್ರಿಟ್ಟಾರ ನೋಡ್ರಿ. ಅದನ್ನ ನಾಯಿ ತಿನ್ನಾಕ ಬರ್ತೈತೆ, ಬೆಕ್ಕಿ ತಿನ್ನಾಕ ಬರ್ತೈತೆ,
ಈ ನಂಬರಿಗೆ ಅದು ದೀಕ್ಷಾ ಕೊಟ್ರಲ್ರಿ,
ಹ್ಞೂ ಹ್ಞೂ ಕಳ್ಸಿ.
ಹೌದಿಲ್ಲ, ಎತ್ತುಗಳು ತಿನ್ನಾಕ ಬರ್ತಾವ, ಶಿವಮೊಗ್ಗದ ಆನೆಗೆ ಎಲ್ಲಿ ತಿನ್ನಾಕ ಬರ್ತೈತೇನ್ರಿ ಇದನ್ನ?
ಅಜ್ಜಾರ ಇಲ್ಲ, ಕೊಡ್ತಾರೆ.
ಮನುಷ್ಯರನ್ನ ಬಿಟ್ಟು ಮತ್ತವ್ರಿಗೆ ಒಡ್ಯಾಕ ತಿನ್ನಾಕ ಬರೋದಿಲ್ರಿ. ಅಟ್ಟು ಗಟ್ಟಿ ಮಾಡಿ ಅಂತ ಒಂದು ಅದ್ಭುತ ಆಹಾರವನ್ನು ಇಟ್ಟಾನ ಇದನ್ನ ದೇವ್ರ.
ಕೊಡ್ರಿ ಅಷ್ಟು.
ಅದ್ಭುತ ಆಹಾರವನ್ನು ದೇವ್ರು ಇಟ್ಟಾನ. ಅದನ್ನ ನಾವೇನ್ ಮಾಡತ್ತೀವಿ? ಹಾಳು ಮಾಡತ್ತೀವಿ. ಎರಡು ಮೂರು ತಿಂಗಳು ಇಟ್ಲೆ ಇಲ್ಲಿ ಇಟ್ಟೇವ್ರಿ ಏನಾಕದ್ರಿ?
ಈಗ ಅಜ್ಜ
ಇವ ಹಾಳಾಗಿ ಹೋಗ್ಬಿಡ್ತೈತೆ. ಅದು ಉಳ್ಕಿ ತಿಳ್ಕೊರಿ, ಎಲ್ಲ ಶೇಂಗಾ ತಿಂತಾವು, ಎಲ್ಲ ತಿಂತಾವು, ನಾಯಿ ನರಿ ಎಲ್ಲ ತಿಂತಾವು.
ತರ್ರಿ
ಇಲ್ಲ, ಬೇಡ.
ಇಲ್ಲ ಇಲ್ಲ, ಹೊಡಿಲ್ಲ ಹೊಡಿಲ್ಲ.
ಅಲ್ಲ, ಚಟ್ನಿ ಮಾಡ್ತಾರೆ ಬಿಟ್ರೆ ಆಮೇಲೆ.
ಈಗ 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 ಮಾಡೇ ಬಿಡ್ತಾರೆ ಬಾಯಿ ಚಟ್ನಿ ರೀ. ಇಲ್ಲಿ ಹೋಗಿದ್ದು ಇಲ್ಲಿ ಹೋಯ್ತಿ ಯಾವ ತೋರಿ ಹೇಳಿ ತೋರಿ.
ಅಜ್ಜಾರ ಕೊಟ್ಟು.
ಹ್ಞೂ ತೋರಿ. ಹಾಂ ತೋರಿ. ಏನು ಆಯ್ತಲ್ಲ? ಆಯ್ತು.